tribhasha ಸೂತ್ರವು ಭಾರತದಲ್ಲಿ ಸ್ವಾತಂತ್ರ್ಯ ನಂತರದಿಂದ ಸಂಘರ್ಷದ ಹಾದಿಯಾಗಿಯೇ ಉಳಿದಿದೆ. ಇನ್ನು Hindi ಭಾಷೆಯ ವಿಚಾರದಲ್ಲಿ ಕಾಂಗ್ರೆಸ್ ಹಾಗೂ ಬಿಜೆಪಿ ಎರಡೂ ಪಕ್ಷಗಳು ಒಂದೇ ಎನ್ನುವ ಆರೋಪವೂ ಇದೆ. ಇದೀಗ ಎರಡು ಸಾವಿರದ ಇಪ್ಪತ್ತರ ರಾಷ್ಟ್ರೀಯ ಶಿಕ್ಷಣ ನೀತಿಯು tribhasha ಸೂತ್ರ ಅಂದರೆ ವಿದ್ಯಾರ್ಥಿಗಳು ಮೂರು ಭಾಷೆಗಳನ್ನು ಕಲಿಯಬೇಕು ಎಂದು ಶಿಫಾರಸು ಮಾಡುತ್ತದೆ. ಇದರಲ್ಲಿ ಎರಡು ಭಾಷೆಗಳು ಭಾರತದ್ದಾಗಿರಬೇಕು. ಈ ಸೂತ್ರವು ಸಮಾನವಾಗಿ ಸರ್ಕಾರಿ ಹಾಗೂ ಖಾಸಗಿ ಶಾಲೆಗಳಿಗೆ ಅನ್ವಯಿಸುತ್ತದೆ ಎಂದು ಕೇಂದ್ರ ಸರ್ಕಾರವು ಹೇಳಿತ್ತು. ಇದು ಯಾವುದೇ ರಾಜ್ಯಗಳ ಮೇಲೆ ಹೇರಿಕೆ ಇಲ್ಲದೆ ಭಾಷೆಗಳನ್ನು ಆಯ್ಕೆ ಮಾಡಿಕೊಳ್ಳುವ ಅವಕಾಶವನ್ನು ಕೊಡುತ್ತದೆ ಎಂದು ಕೇಂದ್ರ ಸರ್ಕಾರ ಹೇಳಿದೆ. ಸುತ್ತು ಜಗತ್ತಿಗೆ ಸ್ವಾಗತ, ನಮಸ್ಕಾರಗಳು ಸ್ನೇಹಿತರೆ. ದೇಶದಲ್ಲಿ tribhasha ಸೂತ್ರ ಪ್ರಾರಂಭವಾಗಿದ್ದು ಯಾವಾಗ? ದೇಶದಲ್ಲಿ tribhasha ಸೂತ್ರ ಪ್ರಾರಂಭಕ್ಕೆ ದೊಡ್ಡ ಇತಿಹಾಸವೇ ಇದೆ. ಮೂರು ಭಾಷಾ ಸೂತ್ರವನ್ನು ದೇಶದಲ್ಲಿ ಮೊಟ್ಟ ಮೊದಲ ಬಾರಿಗೆ ಶಿಕ್ಷಣ ಆಯೋಗವು ಸಾವಿರದ ಒಂಬೈನೂರ ಅರವತ್ನಾಲ್ಕರಿಂದ ಅರವತ್ತಾರರಲ್ಲಿ ಪ್ರಸ್ತಾಪಿಸಿತ್ತು. ಆಗ ಆಯಾ ರಾಜ್ಯದ ಪ್ರಾದೇಶಿಕ ಭಾಷೆ, ಇಂಗ್ಲಿಷ್ ಹಾಗೂ Hindi ಭಾಷೆ ಸೇರಿದ್ದವು. ಸಾವಿರದ ಒಂಬೈನೂರ ಅರವತ್ತೆಂಟರಲ್ಲಿ ಪ್ರಧಾನಿ ಇಂದಿರಾ ಗಾಂಧಿ ಅವರು ಶಿಕ್ಷಣ ನೀತಿಯನ್ನು ಔಪಚಾರಿಕವಾಗಿ ಜಾರಿ ಮಾಡಿದ್ದರು. ಪ್ರಸ್ತುತ ಕಾಲಘಟ್ಟದಲ್ಲಿ ಉದ್ಯೋಗ, ಶಿಕ್ಷಣ, ಸ್ಪರ್ಧಾತ್ಮಕ ಪರೀಕ್ಷೆಗಳಿಗಾಗಿ ಬೇರೆಯ ಭಾಷೆಗಳನ್ನು ಸಹ ಕಲಿಯುವ ಅನಿವಾರ್ಯತೆ ಇದೆ. ಇಲ್ಲದಿದ್ದರೆ ಅವಕಾಶ ವಂಚಿತರಾಗುವ ಎಲ್ಲ ಸಾಧ್ಯತೆಯೂ ಇದೆ. ಜಾಗತೀಕರಣ ಭಾಷೆಗಳನ್ನು ಕಲಿಯುವ ಅನಿವಾರ್ಯತೆಯನ್ನು ಸೃಷ್ಟಿಸಿದೆ. ಅದರಲ್ಲೂ ಕೃತಕ ಬುದ್ಧಿಮತ್ತೆ ಯುಗದಲ್ಲಿ ಯುವ ಪೀಳಿಗೆ ಎ ಐ ಚಾಲಿತ ಭಾಷಾ ಬೋಧನಾ ಅಪ್ಲಿಕೇಶನ್ಗಳನ್ನು ಬಳಸಿಕೊಂಡು ರಾತ್ರೋರಾತ್ರಿ ಹೆಲ್ಪ್ಲಿಂಗ್ವಲ್ ಅಂದರೆ ಏಳು ಭಾಷೆ ಬಲ್ಲವರು ಆಗುತ್ತಿದ್ದಾರೆ. ಮಕ್ಕಳಿಗೆ ಅವರ ಉನ್ನತ ಭಾಷಾ ಕಲಿಕೆಯ ಸಾಮರ್ಥ್ಯವನ್ನು ನೀಡಿದರೆ ಹೆಚ್ಚೆಚ್ಚು ಭಾಷಾ ಪ್ರಾವೀಣ್ಯತೆಯನ್ನು ಪಡೆಯಬಲ್ಲರು. ಹೀಗಿರುವಾಗ Tamil Nadu ರಾಜ್ಯ ಸರ್ಕಾರವು tribhasha ನೀತಿಯನ್ನು ವಿರೋಧಿಸುತ್ತಿರುವುದು ಜಿಜ್ಞಾಸೆಗೆ ಕಾರಣವಾಗಿದೆ. ತಮಿಳುನಾಡಿನಲ್ಲಿ Hindi ವಿರುದ್ಧದ ಚಳವಳಿಗೆ ಶತಮಾನಗಳ ಇತಿಹಾಸವೇ ಇದೆ. ಕೇಂದ್ರದ tribhasha ನೀತಿಯನ್ನು Tamil Nadu ಸರ್ಕಾರ ತೀವ್ರವಾಗಿ ವಿರೋಧಿಸುತ್ತಿದ್ದು ಭಾರೀ ಜಿಜ್ಞಾಸೆ ಸೃಷ್ಟಿಸಿದೆ. ಬಹು ಭಾಷೆಗಳ. ತಂದೆ ಕೊಂಕಣಿ, ತಾಯಿ ಮರಾಠಿ, ಮನೆ ಕೆಲಸ ಮಾಡುವವರು ಕನ್ನಡದವರು, ಶಾಲೆಯಲ್ಲಿ ಇಂಗ್ಲಿಷ್. ನಾಲ್ಕನೇ ತರಗತಿ ಓದುವ ಬಾಲಕ ಈ ಎಲ್ಲ ಭಾಷೆಗಳನ್ನು ನಿರರ್ಗಳವಾಗಿ ಮಾತನಾಡುತ್ತಾನೆ. ಆದರೆ ಓದುತ್ತಾನೆ.
ಬರೆಯುತ್ತಾನೆ. ಇದು ಸಾಧ್ಯವಾಗಿದ್ದು ಭಾಷೆಗಳೆಡೆಗೆ ಅವನು ತೆರೆದುಕೊಂಡು ಅಭ್ಯಾಸ ಮಾಡಿದ್ದರಿಂದ. ಆರೋಗ್ಯವಂತ ಮಗು ಸರಾಸರಿ ನಾಲ್ಕಕ್ಕೂ ಅಧಿಕ ಭಾಷೆಗಳನ್ನು ಕಲಿಯುವ ಸಾಮರ್ಥ್ಯ ಹೊಂದಿರುತ್ತದೆ. ಆದರೆ ದ್ವಿಭಾಷೆಗೆ ಒತ್ತು ನೀಡಿದರೆ ಮಕ್ಕಳ ವಿಕಾಸದ ಮೇಲೆಯೂ ಪರಿಣಾಮ ಬೀರುತ್ತದೆ. ಮೆದುಳಿನಲ್ಲಿರುವ ನರಕೊಂಡಿಗಳಿಗೆ ಸೈನಾಪ್ಸ್ ಉತ್ತೇಜನ ನೀಡಿದಷ್ಟೂ ಕಾರ್ಯಕ್ಷಮತೆ ಹೆಚ್ಚುತ್ತದೆ. ಮಕ್ಕಳಲ್ಲಿ ಚಟುವಟಿಕೆ ಹೆಚ್ಚುತ್ತದೆ. ಭಾಷಾ ಕಲಿಕೆಯೂ ಸಹ ಇದಕ್ಕಿರುವ ಸರಿಯಾದ ಮಾರ್ಗ. ಮಕ್ಕಳು ಹೆಚ್ಚು ಭಾಷೆ ಕಲಿತಷ್ಟೂ ನರಕೊಂಡಿಗಳ ಸಂಪರ್ಕ ಪ್ರಬಲವಾಗುತ್ತದೆ. ಹೀಗಾಗಿ ಮಕ್ಕಳು ಶಾಲೆಗಳಲ್ಲಿ ಹೊಸ ಭಾಷೆಗಳಿಗೆ ತೆರೆದುಕೊಳ್ಳುವ ಅವಶ್ಯಕತೆ ಇದೆ ಎನ್ನುತ್ತಾರೆ ಮನೋವೈದ್ಯರು. ಯಾವ ಪ್ರದೇಶದಲ್ಲಿರುತ್ತೇವೋ ಅಲ್ಲಿಯ ಭಾಷೆಯನ್ನು ಕಲಿಯಬೇಕು. ಇಷ್ಟದ ಭಾಷೆಯನ್ನು ಬಿಡಬಾರದು. ಕೆಲಸಗಳಿಗೆ ಇಂಗ್ಲಿಷ್ ಬೇಕೇ ಬೇಕು. ಇದನ್ನು ಪಕ್ಕಕ್ಕೆ ಇಡಲಾಗದು. ಹೀಗಿರುವಾಗ ತ್ರಿಭಾಷೆಗೆ ತಕರಾರು ಮಾಡುವುದೇನಿದೆ? ಉತ್ತರ ಭಾರತದ ಸಾಕಷ್ಟು ಜನ ಬೆಂಗಳೂರಿನಲ್ಲಿ ಇಪ್ಪತ್ತರಿಂದ ಇಪ್ಪತ್ತೈದು ವರ್ಷಗಳಿಂದ ಇದ್ದಾರೆ. ಅವರಿಗೆ ಕನ್ನಡ ಬರಲ್ಲ. ಇದು ತಪ್ಪಲ್ವಾ? ಭಾಷೆಯನ್ನು ಹೇರಿದಾಗ ತಪ್ಪಾಗುತ್ತದೆ. ಆದರೆ ಆಯ್ಕೆ ಕೊಟ್ಟಾಗ ಅದರಲ್ಲಿ ತಪ್ಪೇನಿದೆ? ತ್ರಿಭಾಷೆಯಲ್ಲಿ ಹಿಂದಿಯನ್ನೇ ಕಲಿಯಬೇಕೆಂದು ಕಡ್ಡಾಯವೇನಿಲ್ಲ. ಅದು ಆಯಾ ರಾಜ್ಯಕ್ಕೆ ಬಿಟ್ಟ ವಿಚಾರ. ಭಾಷೆ ಕಲಿಕೆ ಜ್ಞಾನ ವಿಸ್ತಾರದ ಸಾಧನವಾಗಿದೆ. ಭಾಷೆಯನ್ನು ರಾಜಕೀಯ ವಿಷಯ ಮಾಡಲೇಬಾರದು. ಭಾಷೆಯೆಡೆಗೆ ಪ್ರೀತಿ ಮೋಹ ಬೆಳೆಸಿಕೊಳ್ಳಬೇಕೇ ವಿನಃ ರಾಜಕೀಯ ಮಾಡಿ ಬೇಳೆ ಬೇಯಿಸಿಕೊಳ್ಳುವುದು ತಪ್ಪಾಗುತ್ತದೆ. ತಮಿಳುನಾಡಿನಲ್ಲಿ Hindi ವಿರೋಧಿ ಆಂದೋಲನ ಸ್ವಾತಂತ್ರ್ಯ ಪೂರ್ವದಿಂದಲೇ ಸಾವಿರದ ಒಂಬೈನೂರ ಮೂವತ್ತೇಳರಲ್ಲಿ ಶುರುವಾಗಿದೆ. ಶಾಲೆಗಳಲ್ಲಿ ಹಿಂದಿಯನ್ನು ಕಡ್ಡಾಯಗೊಳಿಸಿದಾಗ ತಮಿಳು ರಾಜಕೀಯ ಪಕ್ಷಗಳು, ಕಾರ್ಯಕರ್ತರಲ್ಲಿ ಬಿರುಗಾಳಿ ಸೃಷ್ಟಿಯಾಗಿತ್ತು. ಇದು ತಮಿಳು ಅಸ್ಮಿತೆಯ ಮೇಲಿನ ನೇರ ಪ್ರಹಾರ ಎಂದು ವ್ಯಾಖ್ಯಾನಿಸಲಾಯಿತು. ಪೆರಿಯಾರ್ ಇ. ವಿ. ರಾಮಸ್ವಾಮಿ ಅವರ ಸ್ವಾಭಿಮಾನ ಚಳವಳಿ ಪ್ರತಿರೋಧ ಒಡ್ಡಿತು. ಪೆರಿಯಾರ್ ಮತ್ತು ಸಿ. ಎನ್. ಅಣ್ಣಾದೊರೈ ಸೇರಿದಂತೆ ಸಾವಿರದ ನೂರಕ್ಕೂ ಹೆಚ್ಚು ಜನರನ್ನು ಬಂಧಿಸಲಾಯಿತು. ನಂತರ ದ್ರಾವಿಡ ಮುನ್ನೇತ್ರ ಕಳಗಂ ಸ್ಥಾಪನೆಯಾಯಿತು. ಅಂತಿಮವಾಗಿ ಸಾವಿರದ ಒಂಬೈನೂರ ನಲವತ್ತರಲ್ಲಿ ಆದೇಶ ವಾಪಸ್ ಪಡೆಯಲಾಯಿತು. ಈ ಮೂರು ವರ್ಷಗಳ ಆಂದೋಲನ ತಮಿಳುನಾಡಿನಲ್ಲಿ Hindi ಹೇರಿಕೆಯ ವಿರುದ್ಧ ನಡೆದ ಮೊದಲ ಆಂದೋಲನವಾಗಿತ್ತು. ಸಾವಿರದ ಒಂಬೈನೂರ ಮೂವತ್ತೊಂಬತ್ತರಲ್ಲಿ ನಡೆದ Hindi ವಿರುದ್ಧದ ಪ್ರತಿಭಟನೆಯಲ್ಲಿ ಜೈಲು ಪಾಲಾದ ತಾಳಮುತ್ತು ನಾಡರ್ ಮತ್ತು ನಟರಾಜನ್ ಪೊಲೀಸ್ ಕಸ್ಟಡಿಯಲ್ಲಿ ಮೃತಪಟ್ಟರು. ಈಗಲೂ ಅವರನ್ನು Hindi ಪ್ರತಿರೋಧ ಚಳವಳಿಯ ಹುತಾತ್ಮರೆಂದು ಬೋಧಿಸಲಾಗುತ್ತದೆ.
ಸಾವಿರದ ಒಂಬೈನೂರ ಮೂವತ್ತರ ದಶಕದ ಸಾಮೂಹಿಕ ಪ್ರತಿಭಟನೆಗಳಿಂದ ಸಾವಿರದ ಒಂಬೈನೂರ ಅರವತ್ತರ ವಿದ್ಯಾರ್ಥಿಗಳ ನೇತೃತ್ವದ ಆಂದೋಲನಗಳವರೆಗೂ ಹಿಂದಿಗೂ ರಾಜಕೀಯ ಹೋರಾಟಗಳಿಗೆ Tamil Nadu ಸಾಕ್ಷಿಯಾಗುತ್ತಿದೆ. ಸಾವಿರದ ಒಂಬೈನೂರ ನಲವತ್ತಾರರಲ್ಲಿ ಮದ್ರಾಸ್ ಪ್ರೆಸಿಡೆನ್ಸಿಯ ಶಾಲೆಗಳಲ್ಲಿ ಹಿಂದಿಯನ್ನು ಪುನಃ ಪರಿಚಯಿಸಲು ಪ್ರಯತ್ನಗಳು ನಡೆದವು. ರಾಜಸ್ಥಾನದ ಕೈಗಾರಿಕೋದ್ಯಮಿ ರಾಮಕೃಷ್ಣ ದಾಲ್ಮಿಯಾ ಅವರ ಹೆಸರನ್ನು ತಮಿಳುನಾಡಿನ ಕಲ್ಲಕುಡಿಗೆ ಇಡಲು ಮುಂದಾದಾಗ ಸಾವಿರದ ಒಂಬೈನೂರ ಐವತ್ಮೂರರಲ್ಲಿ ಪ್ರಮುಖ Hindi ವಿರೋಧ ಆಂದೋಲನಕ್ಕೆ Tamil Nadu ಸಾಕ್ಷಿಯಾಯಿತು. ಡಿಎಂಕೆ ನಾಯಕ ಎಂ. ಕರುಣಾನಿಧಿ ಮರುನಾಮಕರಣದ ವಿರುದ್ಧ ಬೃಹತ್ ಪ್ರತಿಭಟನೆ ನಡೆಸಿದ್ದರು. ಪ್ರತಿಭಟನೆ ಜೋರಾಗಿ ಲಾಠಿಚಾರ್ಜ್ ಸಹ ನಡೆದಿತ್ತು. ಕರುಣಾನಿಧಿ ಮತ್ತಿತರರನ್ನು ಬಂಧಿಸಲಾಯಿತು. ಸಾವಿರದ ಒಂಬೈನೂರ ಅರವತ್ನಾಲ್ಕರಿಂದ ಅರವತ್ತೈದರ ಅವಧಿಯಲ್ಲಿ ತಮಿಳುನಾಡಿನಾದ್ಯಂತ Hindi ಹೇರಿಕೆ ವಿರುದ್ಧ ನಿರಂತರ ಪ್ರತಿಭಟನೆಗಳ ಬಳಿಕ ಸಾವಿರದ ಒಂಬೈನೂರ ಅರವತ್ತೆಂಟರಲ್ಲಿ ದ್ವಿಭಾಷಾ ಸೂತ್ರಕ್ಕೆ ಬದ್ಧವಾಗಿರಬೇಕು ಮತ್ತು ಸರ್ಕಾರಿ ಶಾಲೆಗಳಲ್ಲಿ ತಮಿಳು ಮತ್ತು ಆಂಗ್ಲ ಭಾಷೆಯನ್ನು ಮಾತ್ರ ಕಲಿಸಬೇಕು ಎಂಬ ನಿರ್ಣಯವನ್ನು ವಿಧಾನಸಭೆಯಲ್ಲಿ ಅಂಗೀಕರಿಸಲಾಯಿತು. ಭಾಷೆ ಹೇರಿಕೆ ವಿಚಾರ ರಾಜಕೀಯ ತಿರುವು ಪಡೆದಾಗಿದೆ. ಸಾವಿರದ ಒಂಬೈನೂರ ಎಪ್ಪತ್ತೆರಡರಲ್ಲಿ ಡಿಎಂಕೆ ವಿಭಜನೆಯಾಗಿ ಎಐಡಿಎಂಕೆ ಹುಟ್ಟಿಕೊಂಡಾಗಿನಿಂದ ಈ ಎರಡೂ ಪಕ್ಷಗಳು ಪ್ರಮುಖವಾಗಿ ಕೆಲಸ ಮಾಡುತ್ತಿವೆ. ಎಐಡಿಎಂಕೆ ಬಿಜೆಪಿಯೊಂದಿಗೆ ಮೈತ್ರಿ ಮಾಡಿಕೊಂಡರೂ Hindi ಹೇರಿಕೆ ವಿರುದ್ಧ ತನ್ನ ನಿಲುವು ಉಳಿಸಿಕೊಂಡಿದೆ. ಎರಡು ಸಾವಿರದ ಹದಿನೇಳರಲ್ಲಿ ಪ್ರಧಾನಿ Narendra Modi ಸರ್ಕಾರವು ತಮಿಳುನಾಡಿನ ಹೆದ್ದಾರಿ ಫಲಕಗಳಲ್ಲಿ ಆಂಗ್ಲ ಭಾಷೆಯೊಂದಿಗೆ ಹಿಂದಿಯನ್ನು ಸೇರಿಸಿದ್ದಕ್ಕೂ ವಿರೋಧ ಸೃಷ್ಟಿಯಾಯಿತು. ಮುಖ್ಯಮಂತ್ರಿ ಎಂ. ಕೆ. ಸ್ಟಾಲಿನ್ ಅವರು, ದ್ವಿಭಾಷಾ ನೀತಿಯು ಬಲವಾದ ಶಿಕ್ಷಣ ವ್ಯವಸ್ಥೆಗೆ ಕಾರಣವಾಗಿದೆ. ಇದರಿಂದ ಹೆಚ್ಚಿನ ದಾಖಲಾತಿ, ಕಡಿಮೆ ಡ್ರಾಪ್ ಔಟ್ ದರ ಹೊಂದಿದೆ ಎಂದು ವಾದಿಸಿದ್ದರು. ರಾಷ್ಟ್ರೀಯ ಶಿಕ್ಷಣ ನೀತಿ ಎನ್ಇಪಿ ಮಂಡಿಸಿದ ಹೊಸ tribhasha ಸೂತ್ರ ತಿರಸ್ಕಾರದ ಬಳಿಕ Tamil Nadu ಮತ್ತು ಕೇಂದ್ರದ ನಡುವೆ ತಿಕ್ಕಾಟ ಜೋರಾಗಿದೆ. ಮೋದಿ ಸರ್ಕಾರ ಶಿಕ್ಷಣಕ್ಕೆ ನೀಡುವ ನಿಧಿಯನ್ನು ತಡೆಹಿಡಿದಿರುವುದು ಇನ್ನೊಂದು ಹಂತದ ವಾಗ್ವಾದಕ್ಕೆ ಕಾರಣವಾಗಿದೆ. ಮೂರು ವರ್ಷವಾದರೂ ಮಾತು ಬಾರದ ಮತ್ತು ನಿರ್ದಿಷ್ಟ ಕಲಿಕಾ ನ್ಯೂನತೆ ಇರುವ ಮಕ್ಕಳು ಹೊರತುಪಡಿಸಿ ಆರೋಗ್ಯವಂತ ಮತ್ತು ಬೆಳವಣಿಗೆ ಹಂತದಲ್ಲಿರುವ ಮಕ್ಕಳು ಸುಲಭವಾಗಿ ಭಾಷೆಗಳನ್ನು ಕಲಿಯಬಹುದು. ಅವರನ್ನು ಮಾತೃಭಾಷೆ ಜೊತೆಗೆ ಬೇರೆಯ ಭಾಷೆಗಳನ್ನು ಕಲಿಯುವ ಪ್ರಕ್ರಿಯೆಗೆ ಒಡ್ಡದೆ ಹೋದರೆ ಅವರು ಅವಕಾಶ ವಂಚಿತರಾಗುತ್ತಾರೆ. ಬಹುಭಾಷೆ ಕಲಿಯುವ ಮಕ್ಕಳಲ್ಲಿ ಅಧಿಕ ಏಕಾಗ್ರತೆ, ಉತ್ತಮವಾಗಿ ಕಾರ್ಯನಿರ್ವಹಣೆ ಕೌಶಲ, ಸಮಸ್ಯೆಗಳಿಗೆ ಪರಿಹಾರ ಕಂಡುಕೊಳ್ಳುವ ರೀತಿ, ಸುಧಾರಿತ ಸ್ಮರಣೆ, ಹೊಸ ಸನ್ನಿವೇಶಗಳಿಗೆ ಹೊಂದಿಕೊಳ್ಳಲು ಮತ್ತು ಸಮಸ್ಯೆಗಳನ್ನು ಸೃಜನಾತ್ಮಕವಾಗಿ ಪರಿಹರಿಸಲು ಅನುಕೂಲವಾಗುತ್ತದೆ. ಮಿದುಳಿನ ಆರೋಗ್ಯ ಮತ್ತು ಸಂವೇದನಾ ಸಂಸ್ಕರಣೆಯನ್ನು ಬೆಂಬಲಿಸುತ್ತದೆ. ಹೀಗಾಗಿ ಬಹುಭಾಷೆ ಕಲಿಕೆ ಉತ್ತಮ ಎನ್ನುತ್ತಾರೆ. ಜಾಗತೀಕರಣದ ಯುಗದಲ್ಲಿ ಉದ್ಯೋಗ, ಶಿಕ್ಷಣ ಮತ್ತು ಬದುಕು ರೂಪಿಸಿಕೊಳ್ಳುವ ಅವಕಾಶಗಳನ್ನು ಹುಡುಕಿ ವಲಸೆ ಹೋಗುವವರ ಸಂಖ್ಯೆ ಏರುಗತಿಯಲ್ಲಿದೆ. ಜೊತೆಗೆ ಸ್ಪರ್ಧಾತ್ಮಕ ಪರೀಕ್ಷೆ ತಯಾರಿಯಲ್ಲಿರುವ ಅಭ್ಯರ್ಥಿಗಳಿಗೆ ಸಾಮಾನ್ಯ ಭಾಷೆಯ ಅಗತ್ಯವಿರುತ್ತದೆ. ವಲಸೆ ಹೋಗುವ ಪೋಷಕರೊಂದಿಗೆ ಮಕ್ಕಳು ಬೇರೆ ಭಾಷೆ ಕಲಿಯುವ ಅನಿವಾರ್ಯತೆ ಇದೆ. ಆದ್ದರಿಂದ tribhasha ಸೂತ್ರ ಸ್ವಾಗತಾರ್ಹವಾಗಿದೆ. ಮಾತೃಭಾಷೆಗೆ ಮೊದಲು ಆದ್ಯತೆ ನೀಡಲೇಬೇಕು. ಅದರೊಂದಿಗೆ ಶೇಕಡ ಐವತ್ಮೂರರಷ್ಟು Hindi ಮಾತನಾಡುವ ಭಾರತದಲ್ಲಿ ಇದನ್ನು ಕಲಿಯುವ ಅವಶ್ಯಕತೆ ಇದೆ. ಈ ಮೂಲಕ ಯುವ ಪೀಳಿಗೆ ಹೊಸ ಅವಕಾಶಗಳತ್ತ ಮುಖ ಮಾಡಬಹುದು. ಮಕ್ಕಳ ವಿಕಾಸಕ್ಕೂ ಇದು ಪೂರಕವಾಗಿದೆ. ಹೀಗಾಗಿ ತ್ರಿಭಾಷೆ ನೀತಿ ಉತ್ತಮವಾಗಿದೆ. ಇದಕ್ಕೆ ಸಂಬಂಧಪಟ್ಟಂತೆ ಏನೇ ವಿಷಯಗಳಿದ್ದರೆ ನಿಮಗೆ ಅಪ್ಡೇಟ್ಗಳನ್ನು ನೀಡುತ್ತಿರುತ್ತೇವೆ. ನೀವು ಇನ್ನೂ ಕೂಡ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲಂದರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಪಕ್ಕದಲ್ಲಿರುವ ಬೆಲ್ ಐಕನ್ ಪ್ರೆಸ್ ಮಾಡಿ. ಮತ್ತೆ ಮತ್ತೆ ಭೇಟಿಯಾಗೋಣ. ನಮಸ್ತೆ. ಜೈ ಕರ್ನಾಟಕ ಮಾತೆ.